Aase ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಶುರುವಿನಲ್ಲಿ ಸೂರ್ಯ, ನಾನಂತೂ ಸುಮ್ಮನೆ ಬಿಡೋದಿಲ್ಲ, ಆ ಕಂಪ್ಲೇಂಟ್ ಕೊಟ್ಟವ್ರು ಯಾರು ಅಂತ ಹೇಳಿ ಕಂಡು ಹಿಡ್ದೇ ಹಿಡಿತೀನಿ, ಆಮೇಲೆ ಅವ್ರನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಅಲ್ಲ ರೀ ಸೂರ್ಯ ಅವರೇ, ನಿಮಗೆ ಪರ್ಮಿಷನ್ ತೊಗೊಳ್ಬೇಕು ಅಂತ ಗೊತ್ತಿರಲಿಲ್ವಾ, ಅಷ್ಟು ಗೊತ್ತಾಗೋದಿಲ್ವೇನ್ರಿ ನಿಮಗೆ ಅಂತ ಹೇಳಿ ರೋಹಿಣಿ ಹೇಳಿದರೆ, ಅಲ್ಲಮ್ಮ ಪೋಟ್ರಮ್ಮ, ನೀನು ಸ್ವಲ್ಪ ಸುಮ್ಮನೆ ಇರ್ತೀಯಾ? ನಾನೇನು ರೋಡ್ನ ಮಧ್ಯದಲ್ಲಿ ಇಟ್ಕೊಂಡು ವ್ಯಾಪಾರ ಮಾಡಿಸ್ತಾ ಇದ್ದಿಲ್ಲ, ನಮ್ಮನೆ ಕಾಂಪೌಂಡ್ನಲ್ಲಿ ಗಾಡಿಯನ್ನು ಇಟ್ಟಿದ್ದು. ಅದು ಯಾವ ಬಡ್ಡಿ ಮಕ್ಕಳು ನಾವು ಹಾಳಾಗೋಗ್ಬೇಕು, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಈ ಕೆಲಸ ಮಾಡಿದ್ದಾರೋ ಅವರನ್ನಂತೂ ನಾನು ಸುಮ್ಮನೆ ಬಿಡೋದಿಲ್ಲ, ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಸೂರ್ಯ ಅವರನ್ನು ನೋಡಿ ಹೇಳಿದ್ರೆ, ಆಗ ಏಯ್ ನೀನು ಯಾಕೋ ನಮ್ಮ ಕಡೆ ನೋಡ್ಕೊಂಡು ಹೇಳ್ತಾ ಇದೀಯಾ, ಇದನ್ನು ನಾವೇ ಮಾಡಿದವ್ರ ಥರ ಅಂತ ಹೇಳಿ ಶಾಂತಿ ಕೇಳಿದರೆ, ನೀನು ಮಾಡಿದ್ದೀಯಾ ಅಂತ ನಾನು ಹೇಳ್ತಾ ಇಲ್ಲ ಸಕ್ಕರೆ, ಇದನ್ನು ಮಾಡಿದವ್ರನ್ನ ನಾನು ಸುಮ್ಮನೆ ಬಿಡೋದಿಲ್ಲ, ಕಂಡು ಹಿಡ್ದೇ ಹಿಡಿತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ನಿನ್ನ ಹೆಂಡತಿ ಏನು ಓದಿದವಳ ಬರ್ದವಳ? ರೋಹಿಣಿ ಆದರೆ ಪಾರ್ಲರ್ ನೋಡ್ಕೋತಾಳೆ, ಪಾರ್ಲರ್ನ ಬೇರೆ ಜೊತೆ ಟೈ ಅಪ್ ಮಾಡಿಕೊಂಡು ಸಖತ್ತಾಗೆ ದುಡಿತಾ ಇದ್ದಾಳೆ ಅಂತ ಹೇಳಿ ಶಾಂತಿ ಹೇಳಿದರೆ, ಹೌದು ನಾನೇನು ಓದಿಲ್ಲ ಬರ್ದಿಲ್ಲ, ನನ್ನ ಹಣೆ ಬರನೇ ಇಷ್ಟು ಅಂತ ಹೇಳಿ ಮೀನಾ ಕೋಪ ಮಾಡಿಕೊಂಡು ಹೋಗ್ಬಿಡ್ತಾಳೆ. ಆಗ ಸೂರ್ಯ, ಇಂಥ ಕ್ರಿಮಿನಲ್ ಐಡಿಯಾಗಳೆಲ್ಲ ಓದಿದ ಕ್ರಿಮಿನಲ್ಸ್ಗಳಿಗೆ ಬರೋದು, ಈ ಕ್ರಿಮಿನಲ್ ಯಾರು ಅಂತ ನಾನು ನೋಡ್ಕೋತೀನಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ರಂಗನಾಥ್ ಅವರು, ಏ ಸೂರ್ಯ ಹೋಗ್ಲಿ ಬಿಡಪ್ಪ, ಮೀನನ್ನ ಸಮಾಧಾನ ಮಾಡು ಹೋಗು ಅಂತ ಹೇಳಿ ರಂಗನಾಥ್ ಅವರು ಸೂರ್ಯನನ್ನು ಕಳಿಸ್ತಾರ. ನಂತರ ರಂಗನಾಥ್ ಅವರು ಶಾಂತಿ ಕಡೆ ನೋಡ್ತಾ ಇರಬೇಕಾದ್ರೆ, ಏನ್ರಿ ರಂಗನಾಥ್ ಸ್ವಾಮಿಗಳೇ, ನೀವು ನಮ್ಮ ಕಡೆ ಯಾಕೆ ನೋಡ್ತಾ ಇದ್ರಾ, ಇದನ್ನೇನೋ ನಾನೇ ಮಾಡ್ದೋರ್ ಥರ ಅಂತ ಹೇಳಿದ್ರೆ, ನೀನು ಯಾಕೆ ಕುಂಬಳಕಾಯಿ ಕಳ್ಳ ಅಂದರೆ ಭುಜ ಮುಟ್ಟು ನೋಡ್ಕೊತಾ ಇದೀಯಾ, ಒಳ್ಳೆ ನೀನೇ ಮಾಡ್ದೋಳ್ ಥರ ಅಂತ ಹೇಳ್ಬಿಟ್ಟು ರಂಗನಾಥ್ ಅವರು ಕೂಡ ಹೋಗ್ತಾರೆ. ನಂತರ ಶಾಂತಿ, ಹೌದಲ್ವಾ, ನಾನೇನು ಓದಿಲ್ಲ ಬರೆದಿಲ್ಲ, ನನಗೆ ಇದೆಲ್ಲ ಎಲ್ಲಿ ಗೊತ್ತಾಗಬೇಕು ಅಂತ ಹೇಳಿ ಶಾಂತಿ ಮೀನನ್ನ ಅಣಗ್ಸೋ ಥರ ಮಾತಾಡಿ ರೋಹಿಣಿ ಜೊತೆ ಹೈಫೈ ಮಾಡ್ತಾಳೆ. ಇನ್ನು ಈ ಕಡೆ ಮೀನಾ ಅಳ್ತಾ ಕೂತಿರ್ಬೇಕಾದ್ರೆ ಅಲ್ಲಿಗೆ ಸೂರ್ಯ ಊಟವನ್ನು ತೊಗೊಂಡು ಬಂದು, ಏ ಮೀನಾ ಯಾಕಮ್ಮ ಇಲ್ಲಿ ಕೂತಿದೀಯಾ, ಏಳು ಏಳು ಎದ್ದೇಳು ಊಟ ಮಾಡುವಂತೆ ಅಂತ ಹೇಳಿದರೆ, ನನಗೆ ಬೇಡ ರೀ, ನನಗೆ ಮನಸ್ಸಿಲ್ಲ ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಏ ಯಾಕೆ ಹಂಗಂತೀಯಾ, ಒಂದು ಯಾವುದಾದ್ರೂ ದಾರಿ ಮುಚ್ಚಿದೆ ಅಂದರೆ ಮತ್ತೊಂದು ಯಾವುದಾದ್ರೂ ದಾರಿ ತೆಗೆಯುತ್ತೆ ಅಂತ ತಾನೇ ಅರ್ಥ, ಇದನ್ನೆಲ್ಲ ನೀನೇ ಹೇಳ್ಕೊಟ್ಟೋಳಲ್ವಾ ನನಗೆ, ನೀನು ಈ ಥರ ಎಲ್ಲ ಮಾತಾಡಬಾರ್ದು ಅಂತ ಹೇಳಿಬಿಟ್ಟು ಸೂರ್ಯ ಹೇಳಿದ್ರೆ, ಆಗ ಮೀನಾ, ರೀ ನನ್ನ ಬಗ್ಗೆ ಅತ್ತೆ ಹೇಗೆ ಮಾತಾಡಿದ್ರು ಅಂತ ನೋಡಿದ್ರಲ್ಲ, ನನಗೆ ಗೊತ್ತಿರೋದು ಇದು ಒಂದೇ ಉದ್ಯೋಗ, ದೇವಸ್ಥಾನದ ಮುಂದೆ ಹೂವನ್ನು ಮಾರ್ತಾ ಇದ್ದೆ, ಇವಾಗ ಇಲ್ಲಿ ಮಾರ್ತಾ ಇದ್ದೆ, ತವ್ರ ಮನೆಯಲ್ಲಿದ್ದಾಗ ಹೊಟ್ಟೆಗೆ ತಣ್ಣೀರು, ಇಲ್ಲಿ ಕಣ್ಣೀರು, ನನ್ನ ಹತ್ರ ಇರೋದು ಇವೆರಡೇ ಅಂತ ಹೇಳಿಬಿಟ್ಟು ಮೀನಾ ಹೇಳಿದರೆ, ಲೇ ಬಿಸಿಲಲ್ಲಿ ಮಾರ್ತಾ ಇದ್ದ ಹೂವು ಕೂಡ ಒಂದು ದಿನದ ಮಟ್ಟಿಗೆ ನಗ್ತಾ ಇರುತ್ತೆ ಕಣೆ, ಅಂತ ಹೂವನ್ನು ಕಡ್ದೋಳ್ ನೀನು, ನೀನು ಯಾಕೆ ಅಳ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳಿದ್ರೆ, ಮತ್ತಿನ್ನೇನ್ರಿ ಅತ್ತೆ ಮಾತಾಡಿದ್ದನ್ನು ಕೇಳಿಸ್ಕೊಂಡೇ ಅಲ್ಲ ಅಂತ ಹೇಳ್ಬಿಟ್ಟು ಮೀನಾ ಹೇಳ್ತಾಳೆ. ಆಗ ಸೂರ್ಯ, ಲೇ ಉರ್ಸೋರಿದ್ದಾಗಲೇ ಕಣೆ ಉರಿಯೋರಿಗೆ ಬೆಲೆ ಜಾಸ್ತಿ, ನೀನೇನು ಟೆನ್ಷನ್ ಮಾಡ್ಕೊಳ್ಬೇಡ, ಇರು ನಾನು ಹೋಗಿ ತಟ್ಟೆಯನ್ನು ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಸೂರ್ಯ ತಟ್ಟೆಯನ್ನು ತೊಗೊಂಡು ಬಂದು ತಟ್ಟೆಗೆ ಊಟವನ್ನು ಹಾಕಿ ಮೀನಾಗೆ ಸಮಾಧಾನ ಮಾಡಿ ಊಟವನ್ನು ಮಾಡಿಸ್ತಾನೆ. ನಂತರ ಮೀನಾ, ರೀ ನಿಮ್ಮದು ಊಟ ಆಯ್ತೇನ್ರಿ ಅಂತ ಹೇಳಿ ಕೇಳಿದ್ರೆ, ಆಗ ಸೂರ್ಯ, ಲೇ ಮೀನಮ್ಮ ನೀನು ಹಸ್ಕೊಂಡಿದ್ರೆ ನಾನು ಹೇಗೆ ತಾನೇ ಊಟ ಮಾಡ್ತೀನಿ, ಒಳಗಡೆ ಹೋಗಿ ನೋಡಿದೆ ಅಲ್ಲೆಲ್ಲ ಬರೀ ಪೇಪರ್ ಬಿದ್ದಿತ್ತು, ಅದೇನೋ ಆರ್ಡ್ರ್ ಮಾಡ್ಕೊಂಡು ತರ್ಸ್ಕೊಂಡು ತಿಂತಾರಲ್ಲ ಅದು, ಹಾಗಾಗಿ ಗೊತ್ತಾಯಿತು ಎಲ್ಲರೂ ಗಡತ್ತಾಗಿ ತಿಂದು ಬಿದ್ಕೊಂಡಿದ್ದಾರೆ ಅಂತ, ಅದಕ್ಕೆ ಹೋಗಿ ಹೊರಗಡೆ ಊಟ ಕಟ್ಟಿಸ್ಕೊಂಡು ಬಂದೆ ನಿನಗೆ ಅಂತಾನೆ ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಆಗ ರೀ ನೀವೆಷ್ಟು ಒಳ್ಳೆಯವರು ಅಂತ ಹೇಳಿಬಿಟ್ಟು ಮೀನಾ ಹೇಳಿ ಸೂರ್ಯನಿಗೂ ಕೂಡ ಊಟವನ್ನು ತಿನ್ನಿಸ್ತಾಳೆ. ಇನ್ನು ಮಾರನೇ ದಿನ ಲೇ ಮೀನಾ ಮೀನಾ ಅಂತ ಹೇಳಿ ಶಾಂತಿ ಕರೀತಾ ಇರ್ತಾಳೆ. ಆಗ ಮೀನಾ ಬರೋದಿಲ್ಲ. ಅದೇ ಟೈಮ್ಗೆ ರೋಹಿಣಿ ಮತ್ತು ಮನೋಜ್ ಬಂದ್ಬಿಟ್ಟು ಏನತ್ತೆ ಅಂತ ಹೇಳಿ ಕೇಳಿದ್ರೆ, ಏನಮ್ಮ ರೋಹಿಣಿ ಆ ಮೀನಾನ ನೋಡ್ತೀಯಾ ಅಂತ ಹೇಳಿ ಶಾಂತಿ ಕೇಳ್ತಾಳೆ. ಆಗ ಮನೋಜ, ಅಮ್ಮ ನಾನು ಕೂಡ ಬೆಳಗ್ಗೆಯಿಂದ ಒಂದು 2-3 ಸಾರಿ ಅಡುಗೆ ಮನೆಗೆ ಹೋಗಿ ನೋಡಿದೆ, ಆ ಮೀನಾ ಅಲ್ಲಿ ಎಲ್ಲಿ ಕಾಣಿಸ್ಲಿಲ್ಲ ಅಂತ ಹೇಳಿ ಮನೋಜ ಹೇಳ್ತಾನೆ. ಒಂದು ಲೋಟ ಕಾಫಿ ಮಾಡಿಕೊಡ್ಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಾ ಅವಳಿಗೆ ಅಂತ ಹೇಳಿ ಮನೋಜ ಹೇಳಿದರೆ, ನನಗೆ ತಲೆ ಸಿಡಿದೋಗ್ತಾ ಇದೆ ಕಣೋ, ಇಷ್ಟೊತ್ತಾದರೂ ಒಂದು ಲೋಟ ಕಾಫಿ ಕೊಟ್ಟಿಲ್ಲ ನನಗೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಅಲ್ಲ ಎಲ್ಲಿಗೆ ಹೋದ್ಲು ಇವಳು ಅಂತ ಶಾಂತಿ ಹೇಳ್ತಾ ಇರುವಾಗಲೇ ಮೀನಾ ಮನೆಗೆ ಬಂದರೆ, ಏನಮ್ಮ ಸುರ ಸುಂದರಿ ಬೆಳಬೆಳಗ್ಗೆನೆ ಎಲ್ಲಿ ಸುತ್ತಾಡ್ಕೊಂಡು ಬರ್ತಾ ಇದೀಯಾ ಅಂತ ಶಾಂತಿ ಮೀನಾಗೆ ಕೇಳ್ತಾಳೆ. ಆಗ ಮೀನಾ ಎಲ್ಲಿಗೂ ಹೋಗಿದ್ದಿಲ್ಲ ಅತ್ತೆ, ಎದ್ದಿದ್ದೆ ಇವಾಗ ಅಂತ ಹೇಳಿ ಹೇಳಿದ್ರೆ, ಆಗ ಶಾಂತಿ ಯಾಕೆ ರಾತ್ರಿ ಎಲ್ಲ ಕನಸು ಕಾಣ್ತಾ ಇದೆಯೇನೋ ನಿನ್ನ ಹೂವಿನ ಅಂಗಡಿ ಬಗ್ಗೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಆಗ ಮೀನಾ ಅದ್ರ ಬಗ್ಗೆ ಇವಾಗ ಯಾಕೆ ಮಾತಾಡ್ತಾ ಇದ್ದೀರಾ ಅತ್ತೆ, ನಾನು ಎದ್ದಿದ್ದೆ ಇವಾಗ, ಮನಸ್ಸಿಗೆ ತುಂಬ ನೋವಾಗಿತ್ತು, ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಬರಲಿಲ್ಲ, ನಿದ್ದೆ ಮಾಡಿದ್ದೆ ಲೇಟಾಗಿತ್ತು, ಅದಕ್ಕೆ ಎಚ್ಚರ ಆಗಿದ್ದೆ ಲೇಟ್ ಆಯಿತು ಅಂತ ಹೇಳಿ ಮೀನಾ ಹೇಳ್ತಾಳೆ. ಆಗ ಶಾಂತಿ, ನೀನು ನಿನಗೆ ಇಷ್ಟ ಬಂದಾಗೆಲ್ಲ ಎದ್ರೆ ಮನೆ ಕೆಲಸವನ್ನು ಯಾವಳೆ ಮಾಡೋದು ಅಂತ ಹೇಳಿದ್ರೆ ಮೀನಾ ಶಾಂತಿ ಕಡೆ ಲುಕ್ ಕೊಡ್ತಾಳೆ. ಆಗ ಏನೇ ಏನೇ ನನ್ನನ್ನೇ ದುರ್ಗುಟ್ಕೊಂಡು ನೋಡೋದು ನೀನು, ಓ ನಾನು ಹೋಗಿ ಕಾಫಿ ಮಾಡ್ಕೊಳ್ಬೇಕು ಅಂತನಾ ಅಂತ ಹೇಳಿ ಶಾಂತಿ ಹೇಳಿದ್ರೆ, ನೀವಲ್ಲ ಅತ್ತೆ, ಬೇರೆ ಯಾರು ಹೋಗಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ವಾ ಒಂದ್ ಲೋಟ ಕಾಫಿಯನ್ನ ಅಂತ ಮೀನಾ ಹೇಳಿದ್ರೆ, ಆಗ ರೋಹಿಣಿ ನನ್ ಮೇಲೆ ಹೇಳ್ತಾ ಇದ್ದಾರೆ ಅತ್ತೆ ಅಂತ ರೋಹಿಣಿ ಹೇಳಿದ್ರೆ, ಹೌದು ಕಾಫಿ ಮಾಡ್ಕೊಟ್ರೆ ಏನು ಅಂತ ಮೀನಾ ಹೇಳಿದ್ರೆ, ಆಗ ರೋಹಿಣಿ ಫ್ರೀ ಆಗಿರೋದು ನೀವೇ ತಾನೇ, ಪಾರ್ಲರ್ಗೆ ಹೋಗಿ ದುಡಿ ಅಂದ್ರೆ ನಿಮ್ ಕೈಲಿ ಆಗುತ್ತಾ, ಅವರವರ ಕೆಲಸ ಅವರವರೇ ಮಾಡ್ಬೇಕು ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಶಾಂತಿ, ಅವಳ ಕೈಲಿ ಏನಾಗುತ್ತಮ್ಮ ರೋಹಿಣಿ, ಏನೂ ಆಗುತ್ತಿಲ್ಲ, ಇವಾಗ ಇವಾಗ ಮನೆ ಕೆಲಸಕ್ಕೂ ಕೂಡ ಮೈಯನ್ನ ಜಾಡ್ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾಳೆ ಸೋಂಬೇರಿ ಅಂತ ಶಾಂತಿ ಹೇಳಿದ್ರೆ, ಅತ್ತೆ ನಿಮ್ಗೆ ಕೈ ಮುಗಿತೀನಿ, ಆಟದಿಂದ ಬಿದ್ದವ್ರಿಗೆ ಆಳ್ಗೆ ಒಂದು ಕಲ್ಲು ಅನ್ನೋ ತರ ನಡ್ಕೊಳ್ಬೇಡಿ, ನಾನು ಮೊದಲೇ ನೋವು ತಿಂದಿದ್ದೀನಿ ಅಂತ ಹೇಳಿ ಮೀನಾ ಹೇಳಿದ್ರೆ, ಅಯ್ಯಯ್ಯೋ ನೋವನ್ನ ಯಾಕೆ ತಿಂತೀಯಾ, ನಿನ್ ಗಂಡನ್ಗೆ ಹೇಳಿದ್ರೆ ಇಡ್ಲಿನೋ ವಡೆನೋ ಚಿತ್ರಾನ್ನನೋ ತಂದು ಕೊಡ್ತಿದ್ದ, ಅದನ್ನ ತಿಂದಿದ್ರೆ ಆಗಿರೋದು, ಸದ್ಯ ನನ್ನ ಮನೆ ಮುಂದೆ ಇದ್ದ ಪೀಡೆ ತಲುಪ್ತಲ್ಲ ಅದೇ ಸಮಾಧಾನ ನನ್ಗೆ ಅಂತ ಹೇಳಿ ಶಾಂತಿ ಹೇಳಿದ್ರೆ, ಅತ್ತೆ ನನ್ನ ವಸ್ತು ನಿಮ್ಗೆ ಪೀಡೆನಾ ಅಂತ ಮೀನಾ ಕೇಳಿದ್ರೆ, ಇಲ್ಲಮ್ಮ ನಿನ್ನ ಪಿಜ್ಜಾ ಬರ್ಗರ್ ಅದು, ಸಾಲದಕ್ಕೆ ಆ ಪೀಡೆಗೆ ನನ್ನ ಹೆಸರನ್ನ ಇಟ್ಟು ಮುನ್ಸಿಪಾಲ್ಟಿ ಗಾಡಿಯನ್ನ ಹತ್ತಿಸ್ಬಿಟ್ಟಿಯಲ್ಲ ಅಂತ ಶಾಂತಿ ಹೇಳಿದ್ರೆ, ಅಲ್ಲಮ್ಮೋ ಮೀನಮ್ಮ, ನಿಮ್ಮಮ್ಮ ದೇವಸ್ಥಾನದ ಮುಂದೆ ಇಟ್ಕೊಂಡಿದ್ರಲ್ಲ ಹೂವಿನ ಅಂಗಡಿ, ಅದ್ರ ಪಕ್ಕದಲ್ಲಿ ಇಟ್ಕೋಬೇಕಾಗಿತ್ತು ಅಂತ ಆಗ ಮನೋಜ ಹೇಳಿದ್ರೆ, ಆಗ ಶಾಂತಿ ಅಯ್ಯೋ ಅಮ್ಮನಿಗೆ ಕಾಂಪಿಟೇಷನ್ ಕೊಟ್ಬಿಡ್ತೀನಿ ಅನ್ನೋ ಭಯ ಅವಳಿಗೆ, ಇಲ್ಲಿ ದುಡ್ದಿದ್ದೆಲ್ಲ ತಗೊಂಡೋಗಿ ಅಲ್ಲಿ ಇಟ್ಟವಳು, ಇಟ್ಟ ದೇವರು ಬತ್ತಿನ ಅಲ್ಲ ನನ್ನಂತವಳ ಹೊಟ್ಟೆಯನ್ನ ಉರ್ಸಿದ್ರೆ ಆ ದೇವರು ನೋಡ್ಕೊಂಡು ಸುಮ್ಮನೆ ಬಿಡ್ತಾನಾ ಅಂತ ಶಾಂತಿ ಹೇಳಿದ್ರೆ, ಹಾಗಾದ್ರೆ ನೀವೆಲ್ಲ ಖುಷಿಯಾಗಿದ್ದೀರಾ ಅಂತ ಹೇಳಿ ಮೀನಾ ಕೇಳಿದ್ರೆ, ಹೌದೌದು, ಅಲ್ಲ ಮತ್ತೆ ನಿನ್ನ ಗಾಡಿ ಹೋಯ್ತು ಅಂತ ನಾವೆಲ್ಲ ಕೂತ್ಕೊಂಡು ಕಣ್ಣೀರನ್ನ ಹಾಕ್ಬೇಕಾ, ಹೋಗೋಗು ನಿನ್ಗೆ ಅಂತ ಕಾಯ್ತಾ ಇದೆ ಕೆಲಸಗಳು ಎಲ್ಲ, ಪಾತ್ರೆ ಬಟ್ಟೆ ಅಂತ ಹೋಗಿ ಮಾಡೋಗು ಅಂತ ಶಾಂತಿ ಹೇಳಿದ್ರೆ, ಪಾತ್ರೆಗಳು ಕಸ ಮುಸ್ರೆಗಳು ತಿಂದು ಬಿಟ್ಟಿರುವ ತಟ್ಟೆಗಳು ಬಟ್ಟೆಗಳು ಅದೆಲ್ಲವನ್ನ ಪೌಡ್ರ ಮನೆ ತೊಳಿತಾಳೆ ಅಂತ ಸೂರ್ಯ ಬಂದು ಹೇಳಿದ್ರೆ, ನಾನು ಅಂತ ಹೇಳಿ ರೋಹಿಣಿ ಕೇಳ್ತಾಳೆ. ಆಗ ಶಾಂತಿ, ಏಯ್ ಅವಳು ಯಾಕೋ ತೊಳಿತಾಳೆ ಅಂತ ಹೇಳಿ ಕೇಳ್ತಾಳೆ. ಅವ್ರಿಗೆ ಮುಖ ತೊಳೆಯೋದಕ್ಕೆ ಟೈಮ್ ಇಲ್ಲ ಅಲ್ಲ, ಅದು ಪೌಡ್ರಮ್ಮನ ಪಾರ್ಲರಲ್ಲಿ ಹೆಣ್ಮಕ್ಳು ಬರ್ತಾರಲ್ಲ ಅವರ ಮುಖ ತೊಳೆಯೋದಕ್ಕೆ ಟೈಮ್ ಇಲ್ಲ, ಅಲ್ಲಮ್ಮ ಪೌಡ್ರು, ನಿನ್ನೆ ನಿನ್ನ ಗಂಡ ಶಾವಿಗೆಯನ್ನು ತಿಂದು ತಟ್ಟೆಯನ್ನು ಹಾಗೆ ಇಟ್ಟಿದ್ದ, ಆ ತಟ್ಟೆಯನ್ನು ಕೂಡ ತೊಳೆಯೋದಕ್ಕೆ ಆಗೋದಿಲ್ವ ನಿನಗೆ? ನನ್ನ ಹೆಂಡತಿನೇ ತೊಳಿಬೇಕಾ ಅಂತ ಸೂರ್ಯ ಹೇಳಿದಾಗ, ಏಯ್ ಅವಳು ಹೊರಗಡೆ ದುಡಿತಾಳೆ ಕಣೋ ಅಂತ ಹೇಳಿ ಶಾಂತಿ ಹೇಳಿದ್ರೆ, ಆಗ ಸೂರ್ಯ ಯಾರ ಸಂತೋಷಕ್ಕೆ, ಅವಳು ಅವಳ ಗಂಡ ಚೆನ್ನಾಗಿರೋದಕ್ಕೆ, ಹೊರಗೆ ನಾವು ಕೂಡ ದುಡಿಯೋರೆ, ಮನೆಯಲ್ಲಿ ಏನೇನು ಕೆಲಸ ಇದೆ ಎಲ್ಲರೂ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಹೇ ಹೋಗೋ ಹೋಗೋ, ಮಾಡೋ ಮೂರು ಮತ್ತೊಂದು ಕೆಲಸಕ್ಕೆ 30-35 ಜನನ ಇಳಿಸ್ತೀವಿ ಅಂತ ಸೂರ್ಯನ್ಗೆ ಹೇಳ್ಬಿಟ್ಟು, ಅಲ್ಲ ನಿಂತ್ಕೊಂಡು ನೋಡ್ತಾ ಇದೆಯಲ್ಲ, ಹೋಗಿ ಕಾಫಿಯನ್ನ ಮಾಡ್ಕೊಂಡು ಬಾರೆ ಅಂತ ಹೇಳಿ ಶಾಂತಿ ಮೀನಾಗೆ ಹೇಳ್ತಾಳೆ. ಆಗ ಮನೋಜ ಕಾಫಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಇರ್ಲಿ ಅಂತ ಹೇಳಿದ್ರೆ, ಆಗ ಸೂರ್ಯ ಮೀನಾ ಸಕ್ಕರೆಗೆ ಒಂದು ಲೋಟ ಕಾಫಿಯನ್ನ ಮಾಡ್ಕೊಂಡ್ ಬಂದ್ಕೊಡು. ಆ ಮನೋಜ ಕಾಫಿಯನ್ನ ಕೇಳಿದ್ರೆ ಕಾಫಿಯನ್ನ ಲೋಟದಲ್ಲಿ ಹಾಕೊಂಡು ಮಖಕ್ಕೆ ಎರಚು. ಹಲೋ, ಕೆಕ್ಕರ್ಸ್ಕೊಂಡು ನೋಡೋದು ಯಾಕೋ? ರವಿ, ಸೋನ್ ಪಾಪಡಿ, ನಾನು ಎಲ್ಲರೂ ಕೆಲಸ ಮಾಡ್ತಾ ಇದ್ದೀವಿ, ಈ ಉಂಡಡಿ ಗುಂಡನ್ಗೆ ಏನ್ ಕೆಲಸ ಇದೆ, ಅವನಿಗೆ ಯಾಕೆ ಇವಳು ಕಾಫಿಯನ್ನ ಕೊಡಬೇಕು ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಆಗ ರೋಹಿಣಿ ಮನೋಜ್ ನಡೀರಿ, ನಾವು ನಡ್ಕೊಂಡು ಹೋಗಿ ಕಾಫಿಯನ್ನ ಕುಡ್ಕೊಂಡು ಬರೋಣ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಆಗ ಸೂರ್ಯ ನಕ್ಬಿಡ್ತಾನೆ. ಹಾಗೆ ಹೋಗಿ ಹೋಗಿ ಕೌಂಟ್ರು ಗಿರಾಕಿಗಳ ತರ ಅಲ್ಲೇ ಕುಡ್ಕೊಂಡು ತೂರಾಡ್ಕೊಂಡು ಬನ್ನಿ ಹೋಗಿ ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಬನ್ನಿ ಮನೋಜ್ ಅಂತ ಹೇಳಿ ರೋಹಿಣಿ ಮನೋಜ್ನ ಕರ್ಕೊಂಡು ಹೊರಡುತ್ತಾಳೆ. ನಂತರ ಆಯ್ತಾ ಸಮಾಧಾನ ಆಯ್ತಾ, ಅಲ್ಲ ಒಂದೇ ಒಂದು ಲೋಟ ಕಾಫಿಯನ್ನ ಕೇಳಿದ್ದಕ್ಕೆ ಅವರಿಬ್ಬರನ್ನ ಮನೆ ಬಿಟ್ಟೆ ಓಡಿಸ್ಬಿಟ್ಟಿಯಲ್ಲ ಅಂತ ಶಾಂತಿ ಹೇಳಿದ್ರೆ, ಅಯ್ಯಯ್ಯೋ ನಾವೇನು ಓಡಿಸೋಷ್ಟು ಇಲ್ಲ, ಅವರ ಕಾಲುಗಳು ಕಾಲ ಕಾಲದಿಂದನೂ ಸ್ಟ್ರಾಂಗ್ ಆಗಿ ಇದಾವೆ, ನಿನ್ಗೆ ಗೊತ್ತಿಲ್ವಾ ಇಬ್ರು ಎಸ್ಕೇಪ್ ಆಗೋದ್ರಲ್ಲಿ ಪಂಟ್ರು ಪಂಟ್ರು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ಹೌದಪ್ಪ ಹೌದು, ಇನ್ಮೇಲೆ ನಮ್ಮ ಕೆಲಸವನ್ನ ನಾವೇ ಮಾಡ್ಕೊಳ್ತೀವಿ ಸರಿನಾ ಅಂತ ಶಾಂತಿ ಹೇಳಿದ್ರೆ, ಮಾಡ್ಕೋ ಒಳ್ಳೇದು ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ ನಿಮ್ಮಪ್ಪ ವಾಕಿಂಗ್ ಹೋಗಿದ್ದಾರೆ, ಅವ್ರು ಬಂದ್ಮೇಲೆ ಹೇಳ್ತೀನಿ, ನಿಮ್ಮ ಕೆಲಸವನ್ನ ನೀವೇ ಮಾಡ್ಕೊಳ್ಳಿ ಅಂತ ಅಂತ ಶಾಂತಿ ಹೇಳಿದಾಗ ಅದೆಲ್ಲ ಏನು ಬೇಕಾಗಿಲ್ಲ, ಅವರಿಗೆ ಮೀನನ್ನೇ ಮಾಡ್ಕೊಡ್ತಾಳೆ ಅಂತ ಸೂರ್ಯ ಹೇಳಿದ್ರೆ, ಆಗ ಮೀನಾ ಅತ್ತೆ ದೋಸೆ ಪಲ್ಯ ಚಟ್ನಿ ಮಾಡ್ತೀನಿ ಸರಿ ಅಲ್ವಾ ಅಂತ ಹೇಳಿದ್ರೆ, ಆಗ ಶಾಂತಿ ಸರಿ ಸರಿ, ತುಂಬಾ ಟೈಮ್ ತಗೊಂಡ್ ಮಾಡ್ಬೇಡ, ಬೇಗ ಬೇಗ ಮಾಡಿ ಹಾಕು, ಮೊದ್ಲು ಹೋಗಿ ಪಾತ್ರೆಯನ್ನ ತೊಳೆದ್ಬಿಡು, ಎಲ್ಲ ನೊಣ ಹತ್ಕೊಂಡ್ಬಿಟ್ಟಿದೆ, ಅದು ಬೇರೆ ಏನೋ ಗಬ್ಬು ವಾಸನೆ ಅಂತ ಶಾಂತಿ ಹೇಳಿದ್ರೆ, ಆಗ ಮೀನಾ ಹೋಗ್ತಾಳೆ. ಮೀನಾ ಅಡಿಗೆ ಮನೆಗೆ ಬಂದು ನೋಡಿದಾಗ ರಾಶಿ ರಾಶಿ ಪಾತ್ರೆ ಬಿದ್ದಿರುತ್ತೆ. ನಂತರ ಶಾಂತಿ ಇದು ಇದು ಅವಳ ಬೆಲೆ, ಈ ಮನೆಯಲ್ಲಿ ಕೊನೆವರೆಗೂ ಅವಳು ಹೀಗೆ ಇರಬೇಕು ಅಂತ ಸೂರ್ಯನ ಮುಂದೆ ಹೇಳ್ತಾಳೆ. ಹಾಗೆ ಶ್ರುತಿ ರೋಹಿಣಿಯ ಮೇಲೆ ಇದ್ದ ಅಂತ ಹೊಟ್ಟೆ ಕಿಚ್ಚಿಗೆ ಮನೆ ಮುಂದೆ ಹೂವಿನ ಅಂಗಡಿಯನ್ನ ಇಟ್ಲು. ಆದ್ರೆ ಅವಳಿಗೆ ಇನ್ನೂ ಯಾವತ್ತೂ ಗೊತ್ತಿಲ್ಲ ಕಾಗೆ ಯಾವತ್ತೂ ಈ ಕೋಗಿಲೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಶಾಂತಿ ಹೇಳಿದ್ರೆ ಕಾಗೆ ಕೋಗಿಲೆ ಆಗೋದಕ್ಕೆ ಸಾಧ್ಯನೇ ಇಲ್ಲ ಸಕ್ಕರೆ, ಸರಿನೇ, ಆದ್ರೆ ಕೋಗಿಲೆಗೆ ಒಂದು ಕಾಲ ಅನ್ನೋ ಹಾಗೆ ಕಾಗೆಗೂ ಒಂದು ಕಾಲ ಇರುತ್ತೆ, ಅದರ ಹೆಸರು ಏನ್ ಗೊತ್ತಾ, ಪಿತೃಪಕ್ಷ ಅಂತ. ಅಂತ ಟೈಮು ಮೀನಾಗೂ ಬರುತ್ತೆ. ಅವಳು ಗೆಲ್ಲೋದನ್ನ, ಜೀವನದಲ್ಲಿ ಉದ್ಧಾರ ಆಗೋದನ್ನ ನೋಡ್ಕೊಂಡು ನೀನು ನಿಂಬೆ ಹಣ್ಣನ್ನ ಕಿವುಚ್ಕೊಂಡು ಕುಡಿಬೇಕು, ನೋಡ್ತಾ ಇರು ಅಂತ ಹೇಳಿ ಸೂರ್ಯ ಹೋಗ್ತಾನೆ. ಈ ಕಡೆ ಸೂರ್ಯ ಅವನ ಫ್ರೆಂಡ್ಸ್ ಹತ್ರ ಬಂದ್ರೆ, ಕಂಪ್ಲೇಂಟ್ ಕೊಟ್ಟವ್ರು ಯಾರು ಸೂರ್ಯ, ಗಾಡಿ ಬಗ್ಗೆ ಏನಾದ್ರು ಗೊತ್ತಾಯ್ತಾ ಅಂತ ಹೇಳಿ ಕೇಳಿದ್ರೆ, ನನಗೆ ಊರ್ನವ್ರ ಬಗ್ಗೆ ಚಿಂತೆ ಇಲ್ಲ ಕಣೋ, ನನ್ನ ಬಗ್ಗೆ ಕಂಪ್ಲೇಂಟ್ ಕೊಡೋದಕ್ಕೆ ನಮ್ಮ ಮನೆಯವ್ರಿಗೆ ಮಾತ್ರ ಸಾಧ್ಯ, ಮನೆಯಲ್ಲಿ ಹೊಂದಾಣಿಕೆಯಾಗಿ ಇರೋರು ಯಾರೂ ಇಲ್ಲ ಕಣಲ್ಲಿ, ಬರೀ ಸೇಟ್ಸ್ ಅವರು ಮಾತ್ರ ಇರೋದು ಅಂತ ಸೂರ್ಯ ಹೇಳಿದ್ರೆ, ಹೋಗ್ಲಿ ಬಿಡೋ ಪಾಪ ಸಿಸ್ಟರು ಆರಾಮಾಗಿ ಇರಲಿ ಅಂತ ಹೇಳಿ ಚೇತನ್ ಹೇಳ್ತಾನೆ. ಅಲ್ಲ ಕಣೋ ಪಾಪ ಅವಳು ಚಿಕ್ಕ ವಯಸ್ಸಿಂದನೂ ಹೂವಿನ ಜೊತೆ ಬೆಳೆದವಳು, ನಮಗೆ ಹೂವು ಒಂದು ವ್ಯಾಪಾರದ ವಸ್ತು ಅಷ್ಟೇ, ಆದ್ರೆ ಅವಳಿಗೆ ಹಂಗಲ್ಲ, ಒಂಥರ ಸೆಂಟಿಮೆಂಟ್ ಕಣೋ, ಕ್ಲೋಸ್ ಫ್ರೆಂಡ್ಸ್ಗಳಿಗಿಂತ ಕ್ಲೋಸ್ ಕಣೋ ಈ ಹೂಗಳು ಅಂದ್ರೆ ಅವಳಿಗೆ. ಹೂವಿನಂತ ಅಪ್ಪನ್ನ ಎಷ್ಟು ಬೇಗ ಕಳ್ಕೊಂಡ್ಬಿಟ್ಲು, ಅಪ್ಪ ಹೇಳ್ಕೊಟ್ಟ ವ್ಯಾಪಾರವನ್ನು ಕಳ್ಕೊಂಡ್ಬಿಟ್ಲು, ಈಗ ಅವಳ ಜೊತೆ ಗಾಡಿ ಕೂಡ ಇಲ್ಲ ಪಾಪ ಗುರು ಅಂತ ಬಡಪಾಯಿ ಮನಸ್ಸಿಗೆ ನೋವು ಮಾಡ್ಬಿಟ್ರಲ್ಲ ಇವರೆಲ್ಲ ಸೇರ್ಕೊಂಡು, ಪಾಪ ಅವಳ ಜೀವನದಲ್ಲಿ ಒಂದೇ ಒಂದು ಸಂತೋಷ ಪಡುವ ವಿಷಯನೂ ಇಲ್ವಲ್ಲೋ ಅಂತ ಹೇಳಿ ಸೂರ್ಯ ಹೇಳಿದ್ರೆ, ಲೇ ಯಾಕೋ ಹಂಗಂತೀಯ, ನೀನಿಲ್ವೇನೋ? ನಿನ್ಗಿಂತ ಸಿಸ್ಟರ್ನ ಇನ್ಯಾರು ಚೆನ್ನಾಗಿ ನೋಡ್ಕೊಳ್ಳಲ್ಲ ಕಣೋ ಅಂತ ಚೇತನ್ ಹೇಳ್ತಾನೆ. ಆಗ ಸೂರ್ಯ, ನಾನೇನೋ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ ಗುರು, ಆದರೆ ಬೇರೆ ಗಂಡಸರೆಲ್ಲ ಅವರವರ ಹೆಂಡತಿನ ಶಾಪಿಂಗು ಅದು ಇದು ಅಂತೆಲ್ಲ ಸುತ್ತಾಡಿಸ್ತಾ ಇದ್ದಾರೆ. 3 ತಿಂಗಳಿಗೆ ಒಂದು ಮಸಾಲೆ ಪುರಿಯನ್ನು ಕೊಡಿಸಿದ್ರೆ ಹೆಚ್ಚು ರೀ, ಅಲ್ಲಿ ಕರ್ಕೊಂಡು ಹೋಗಿ ಸುತ್ತಾಡಿಸಿ ಅಂತ ಪಾಪ ಒಂದು ದಿನನೂ ಕೇಳಿದೋಳಲ್ಲ ಅವಳು. ಒಂದು ಅಜ್ಜಿ ಏನಾಗುತ್ತಾಗಲಿ ಒಂದು AC ರೂಮನ್ನು ಬಾಡಿಗೆ ತೊಗೊಂಡು ಅದ್ರ ತುಂಬ ಹೂಗಳಾಕಿ ಮಾರಾಟಕ್ಕೆ ಕೊಡಬೇಕು ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏನಾಗುತ್ತಾಗಲಿ ನೋಡೋಣ ಅಂತಲೂ ಹೇಳ್ತಾನೆ. ಆಗ ಚೇತನ್, ಏ ಅದು ಹಂಗಾಗಲ್ಲ ಕಣೋ, ಹೂವು ಹಣ್ಣು ಅಂದರೆ ಒಂದು 4 ಜನಕ್ಕೆ ಕಾಣೋ ಥರ ಇರಬೇಕು, ಅವಾಗಲೇ ವ್ಯಾಪಾರ ಆಗೋದು, ಶೋರೂಮಲ್ಲೇ ಬಿಸ್ನೆಸ್ ಮಾಡ್ದಂಗೆ ಅಲ್ಲ ಕಣೋ ಅದು ಅಂತ ಹೇಳಿದ್ರೆ ಇನ್ನೇನ್ರಲ್ಲೋ ಮಾಡೋದು, ಲೇ ಮಗ ಅವಳ ಗೋಳನ್ನ ನನ್ನ ಕೈಲಿ ನೋಡೋದಕ್ಕೆ ಆಗ್ತಾ ಇಲ್ಲ ಕಣ್ರೋ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಮಾಡಿ. ಧನ್ಯವಾದ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.